4ನೇ ತರಗತಿ ಕಲಿಕಾ ಬಲವರ್ಧನೆ ಗಣಿತ ಕಲಿಕಾ ಫಲ 13 ದತ್ತಾಂಶಗಳ ನಿರ್ವಹಣೆ. ಈ ಕೆಳಗಿನ ಬಾಕ್ಸ್ನಲ್ಲಿ ಗಣಿತದ ಆಕೃತಿಗಳ ಚಿತ್ರಗಳನ್ನು ನೀಡಲಾಗಿದೆ. ಆಕೃತಿಗಳಿಗೆ ಸೂಚನೆಯಂತೆ ಬಣ್ಣ ತುಂಬಿರಿ. ಆಕೃತಿಗಳನ್ನು ಆಕಾರಕ್ಕೆ ಅನುಗುಣವಾಗಿ ತಾಳೆಗೀಟುಗಳನ್ನು ಬಳಸಿ ಎಣಿಸಿ ಕೋಷ್ಟಕದಲ್ಲಿ ಬರೆಯಿರಿ. ಇಲ್ಲಿ ಕೆಲವು ಆಕಾರಗಳನ್ನು ಕೊಟ್ಟಿದ್ದಾರೆ. ಆ ಆಕಾರಕ್ಕೆ ಯಾವ ಯಾವ ಬಣ್ಣ ಹಚ್ಚಬೇಕು ಅನ್ನೋದನ್ನು ತಿಳಿಸಿದ್ದಾರೆ. ಆ ಆಕೃತಿಗೆ ಅವರು ತಿಳಿಸಿರುವಂತಹ ಬಣ್ಣವನ್ನು ಹಚ್ಚಬೇಕು. ವೃತ್ತಕ್ಕೆ ಕೆಂಪು, ಚೌಕಕ್ಕೆ ನೀಲಿ ಬಣ್ಣ, ತ್ರಿಭುಜಕ್ಕೆ ಹಳದಿ ಬಣ್ಣ, ಆಯತಕ್ಕೆ ಹಸಿರು ಬಣ್ಣ. ಇದೇ ರೀತಿ ಬಣ್ಣ ಹಚ್ಚಬೇಕು. ಯಾವ್ಯಾವ ಆಕೃತಿಗಳು ಎಷ್ಟೆಷ್ಟು ಸಂಖ್ಯೆಯಲ್ಲಿದೆ ಅನ್ನೋದನ್ನು ಎಣಿಸ್ಬಿಟ್ಟು ಈ ರೀತಿ ಗೆರೆಗಳು ಹಾಕ್ಕೊಂಡು ಎಣಿಸಿ ಇಲ್ಲಿ ಒಟ್ಟು ಸಂಖ್ಯೆನ ಬರೀಬೇಕು. ಕೋಷ್ಟಕವನ್ನು ಪೂರ್ಣಗೊಳಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಯಾವ ಆಕೃತಿಗಳ ಸಂಖ್ಯೆ ಹೆಚ್ಚಾಗಿದೆ? ಯಾವ ಆಕೃತಿಯ ಸಂಖ್ಯೆ ಹೆಚ್ಚಾಗಿತ್ತು? ವೃತ್ತಗಳ ಸಂಖ್ಯೆ ಜಾಸ್ತಿಯಾಗಿತ್ತು. ಯಾವ ಆಕೃತಿಗಳ ಸಂಖ್ಯೆ ಕಡಿಮೆ ಇದೆ? ತ್ರಿಭುಜದ ಸಂಖ್ಯೆ ಕಡಿಮೆ ಇದೆ. ವೃತ್ತ ಮತ್ತು ತ್ರಿಭುಜ ಈ ಎರಡು ಆಕೃತಿಗಳ ಸಂಖ್ಯೆಗಳಲ್ಲಿನ ವ್ಯತ್ಯಾಸ. ವ್ಯತ್ಯಾಸ ಅಂದರೆ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆನ ಕಳೆದ್ರೆ ಅದರ ನಡುವಿನ ವ್ಯತ್ಯಾಸ ನಮಗೆ ಸಿಗತ್ತೆ. ವೃತ್ತ ಎಷ್ಟಿತ್ತು? ವೃತ್ತ 14 ಇತ್ತು, ತ್ರಿಭುಜ 4 ಇತ್ತು. 14ರಲ್ಲಿ 4 ಹೋದರೆ 10. ವ್ಯತ್ಯಾಸ ಅಂದರೆ ನಾವು ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳೆದ್ಬಿಟ್ಟು ಬರಿಬೇಕು. ಕೋಷ್ಟಕದಲ್ಲಿನ ಎಲ್ಲ ಆಕೃತಿಗಳ ಒಟ್ಟು ಸಂಖ್ಯೆ. ಎಲ್ಲ ಆಕೃತಿಗಳ ಒಟ್ಟು ಸಂಖ್ಯೆ ಎಷ್ಟಿದೆ? 31. ಮಕ್ಕಳ ದಿನಾಚರಣೆಯ ದಿನ ವಿದ್ಯಾರ್ಥಿಗಳಿಗೆ ಹಣ್ಣುಗಳನ್ನು ನೀಡಲಾಗಿದೆ. ಓಕೆ, ಇಲ್ಲೊಂದು ಚಾರ್ಟ್ ಕೊಟ್ಟಿದ್ದಾರೆ. ಈ ಚಾರ್ಟಲ್ಲಿ ಯಾರ್ಯಾರಿಗೆ ಯಾವ್ಯಾವ ಹಣ್ಣು ಸಿಕ್ಕಿದೆ ಅನ್ನೋದನ್ನು ತಿಳಿಸಿದ್ದಾರೆ.
ಈ ಮೇಲಿನ ಪಟ್ಟಿಯನ್ನು ಗಮನಿಸಿ ಕೋಷ್ಟಕವನ್ನು ತಯಾರಿಸಿ. ಮೇಲಿನ ಸೇಬು ಹಣ್ಣು ಎಷ್ಟು ಜನಕ್ಕೆ ಸಿಕ್ಕಿದೆ, ಕಿತ್ತಳೆ ಹಣ್ಣು ಎಷ್ಟು ಜನಕ್ಕೆ ಎಣಿಸ್ಬಿಟ್ಟು ಬರಿಬೇಕು. ಕೋಷ್ಟಕವನ್ನು ಗಮನಿಸಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಯಾವ ಹಣ್ಣು ಹೆಚ್ಚು ವಿತರಣೆಯಾಗಿದೆ? ಯಾವ ಹಣ್ಣು ಹೆಚ್ಚು ವಿತರಣೆಯಾಗಿದೆ? ಸೇಬು ಹಣ್ಣು. ಯಾವ ಹಣ್ಣು ಕಡಿಮೆ ಸಂಖ್ಯೆಯಲ್ಲಿ ವಿತರಣೆಯಾಗಿದೆ? ಬಾಳೆಹಣ್ಣು ಮತ್ತು ಸಪೋಟ 2 4 4 ವಿತರಣೆಯಾಗಿದೆ ಸಮಸಂಖ್ಯೆಯಲ್ಲಿ. ಸಮಸಂಖ್ಯೆಯಲ್ಲಿರುವ ಹಣ್ಣುಗಳು ಯಾವುವು? ಬಾಳೆಹಣ್ಣು ಮತ್ತು ಸಪೋಟ. ಕಡಿಮೆನೂ ಅವೇ ಎರಡು ಹಣ್ಣುಗಳನ್ನು ಕೊಟ್ಟಿರೋದು. ಸೇಬು ಹಣ್ಣು ಮತ್ತು ಬಾಳೆಹಣ್ಣು ಸಂಖ್ಯೆಗಳ ವ್ಯತ್ಯಾಸ ಎಷ್ಟು? ವ್ಯತ್ಯಾಸ ಅಂತ ಕೇಳಿದಾಗ ನಾವು ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳೆದರೆ ಬರುವ ಉತ್ತರ ಅವೆರಡರ ನಡುವಿನ ವ್ಯತ್ಯಾಸವಾಗಿರುತ್ತೆ. ಸೇಬು ಹಣ್ಣಲ್ಲಿ ಸೇಬು ಹಣ್ಣು ಹೆಚ್ಚಾಗಿದೆಯಲ್ವಾ, ಹಾಗಾಗಿ ಸೇಬು ಹಣ್ಣಿನ ಸಂಖ್ಯೆಯಲ್ಲಿ ಬಾಳೆಹಣ್ಣಿನ ಸಂಖ್ಯೆಯನ್ನು ಕಳೆದ್ರೆ ನಮಗೆ ಉತ್ತರ ಸಿಗುತ್ತೆ. ರೋಲ್ ನಂಬರ್ 15ನೇ ವಿದ್ಯಾರ್ಥಿ ಪಡೆದಿರುವ ಹಣ್ಣು ಯಾವುದು? ಸೇಬು ಹಣ್ಣು. ನೀನು ಇಷ್ಟಪಡುವ ಹಣ್ಣು ಯಾವುದು? ಬಾಳೆಹಣ್ಣು. ನಿಮಗಿಷ್ಟವಾದ ಹಣ್ಣಿನ ಹೆಸರನ್ನು ನೀವಿಲ್ಲಿ ಬರೀರಿ. ಕೋಷ್ಟಕದಲ್ಲಿರುವ ಸಂಖ್ಯೆಗಳನ್ನು ಸ್ತಂಭ ನಕ್ಷೆಯಲ್ಲಿ ಈ ಕೆಳಗಿನಂತೆ ಚಿತ್ರಿಸಬಹುದು. ಸ್ತಂಭ ನಕ್ಷೆಯಲ್ಲಿ ಹೇಗೆ ಚಿತ್ರಿಸಬಹುದು ಅನ್ನೋದನ್ನು ತೋರಿಸಿದ್ದಾರೆ ಇಲ್ಲಿ. ಸ್ತಂಭ ನಕ್ಷೆಯಲ್ಲಿ ಸೇಬು ಹಣ್ಣು ಎಷ್ಟಿತ್ತು? 10, ಕಿತ್ತಳೆ ಹಣ್ಣು 6, ಸಪೋಟ ಮತ್ತು ಬಾಳೆಹಣ್ಣು 4 4. ಈ ರೀತಿ ಸ್ತಂಭ ನಕ್ಷೆಯಲ್ಲಿ ಚಿತ್ರಿಸ್ಬೋದು. ಇಲ್ಲೊಂದು ಚಟುವಟಿಕೆ ಕೊಟ್ಟಿದ್ದಾರೆ, ಆ ಚಟುವಟಿಕೆನ ನೀವೇ ಮಾಡಬೇಕು. ಕೆಲವರ ಅಭಿಪ್ರಾಯಗಳನ್ನು ತಗೊಳ್ಳಿ, ಯಾರಿಗೆ ಯಾವ ಬಣ್ಣ ಇಷ್ಟ ಅನ್ನೋದನ್ನು ಕೇಳಿಬಿಟ್ಟು ಎಷ್ಟು ಜನಕ್ಕೆ ಯಾವ ಬಣ್ಣ ಇಷ್ಟ ಅನ್ನೋದನ್ನು ನೀವು ಗೆರೆ ಹಾಕ್ಬಿಟ್ಟು ಅದನ್ನು ಕೌಂಟ್ ಮಾಡಿ ಇಲ್ಲಿ ಬರಿಬೇಕು. ಬಿಳಿ ಬಣ್ಣ ನೀವು ಬೇಕಾದರೆ ನಿಮ್ಮ ಸ್ನೇಹಿತರ ಬಳಿ ಕೇಳಿಬಿಟ್ಟು ಅವ್ರಿಗೆ ಯಾವ ಬಣ್ಣ ಇಷ್ಟ ಅಂತ ನೀವು ಕೇಳಿಬಿಟ್ಟು ಇಲ್ಲಿ ನೀವು ಒಂದೊಂದೇ ಗೀಟನ್ನ ಯಾರ್ಯಾರಿಗೆ ಯಾವ್ಯಾವ ಬಣ್ಣ ಇಷ್ಟ ಅಂತ ಹೇಳ್ತಾರೋ ಅದಕ್ಕೆ ಒಂದೊಂದು ಗೆರೆ ಹಾಕ್ತಾ ಹೋಗಿ ಕೌಂಟ್ ಮಾಡಿ ನೀವು ಬರಿಬೋದು.
ಕೊಟ್ಟಿರುವ ದತ್ತಾಂಶವನ್ನು ಸ್ತಂಭನಕ್ಷೆಯ ರೂಪದಲ್ಲಿ ಪ್ರತಿನಿಧಿಸಿ. ನಾವೀಗ ಯಾರ್ಯಾರಿಗೆ ಯಾವ್ಯಾವ ಬಣ್ಣ ಇಷ್ಟ ಅಂತ ಲೆಕ್ಕ ಮಾಡಿ ಬರೆದಿದ್ದೀವಲ್ವ, ಅದನ್ನು ನಾವೀಗ ಸ್ತಂಭನಕ್ಷೆಯಲ್ಲಿ ತೋರಿಸ್ಬೇಕು. ಈ ರೀತಿ ಈ ಕಡೆ 1 2 1 2 ಅಂತ ನಂಬರ್ ಹಾಕ್ಕೊಳ್ಳಿ. 20ರವರೆಗೂ ನಂಬರ್ ಹಾಕ್ಕೊಳ್ಳಿ. ಈ ಕಡೆ ಕೆಳಗಡೆ ಬಣ್ಣಗಳ ಹೆಸರುಗಳನ್ನು ಬರೀರಿ. ಬಿಳಿ, ಕೆಂಪು, ನೀಲಿ, ಹಸಿರು, ಹಳದಿ. ಬಿಳಿ ಬಣ್ಣ ಎಷ್ಟು ಜನಕ್ಕೆ ಇಷ್ಟ ಅಷ್ಟು ಅಲ್ಲಿಯವರೆಗೆ ಬಿಳಿ ಬಣ್ಣವನ್ನು ಹಚ್ಚಿ. ಬಿಳಿ ಬಣ್ಣ 15 ಜನರಿಗೆ ಇಷ್ಟ, ಹಾಗಾಗಿ 15ರವರೆಗೂ ಬಣ್ಣ ಹಾಕಬೇಕು. ಕೆಂಪು ಬಣ್ಣ 19 ಜನರಿಗೆ ಇಷ್ಟ, ಹಸಿರು ಬಣ್ಣ 20, ನೀಲಿ ಬಣ್ಣ, ಹಳದಿ ಬಣ್ಣ 13 ಜನಕ್ಕೆ ಇಷ್ಟ. ಈ ರೀತಿ ಮಾಡಬೇಕು. ಇದೇ ನಂಬರನ್ನೇ ನೀವು ಮಾಡಬೇಕು ಅಂತಿಲ್ಲ, ನೀವು ನಿಮ್ಮ ಕೇಳಿಬಿಟ್ಟು ನೀವು ಬೇಕಾದರೆ ಬೇರೆ ಸಂಖ್ಯೆಯನ್ನು ಸಹ ಇದೇ ರೀತಿ ಮಾಡಬಹುದು. ಬಿಳಿ ಬಣ್ಣವನ್ನು ಇಷ್ಟಪಟ್ಟವರ ಸಂಖ್ಯೆ 15, ಹಸಿರು ಬಣ್ಣವನ್ನು ಇಷ್ಟಪಡುವವರ ಸಂಖ್ಯೆ 20. ಯಾವ ಬಣ್ಣವನ್ನು ಹೆಚ್ಚು ಜನ ಇಷ್ಟಪಟ್ಟಿದ್ದಾರೆ? ಹಸಿರು. ನೀನು ಇಷ್ಟಪಡುವ ಬಣ್ಣ ಯಾವುದು? ನೀಲಿ. ನಿನಗಿಷ್ಟವಾದ ಬಣ್ಣದ ಹೆಸರನ್ನು ನೀನಿಲ್ಲಿ ಬರಿ. ಇಲ್ಲಿ ನಾನು ನೀಲಿ ಅಂತ ಬರ್ತಿದ್ದೀನಿ, ನಿನಗಿಷ್ಟವಾದ ಬಣ್ಣದ ಹೆಸರನ್ನು ನೀನಿಲ್ಲಿ ಬರಿಬೇಕು. ಇಲ್ಲೊಂದು ಚಟುವಟಿಕೆ ಕೊಟ್ಟಿದ್ದಾರೆ. ಈ ಚಟುವಟಿಕೆನ ನೀನು ಸರಿಯಾಗಿ ಓದ್ಕೊಂಡು ಒಂದರಾದ ನಂತರ ಹೇಗೆ ಮಾಡಬೇಕು ಅನ್ನೋದನ್ನು ನೋಡಿ ಮಾಡ್ಬೋದು. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.